Hi, hello, welcome back to Vidhya Shree's vlog. And ಇವತ್ತಾಗಿರುತ್ತೆ Varamahalakshmi ಹಬ್ಬ ಆಗಿದ್ದು ನೆಕ್ಸ್ಟ್ ದಿನ ಆಗಿರುತ್ತೆ. ಸೊ ಸ್ಯಾಟರ್ಡೇ ಇವತ್ತು. ಆ್ಯಂಡ್ ಹಾಗೆ ಇವತ್ತು ನಮ್ಮ ಮನೇಲೆಲ್ಲ ಲಕ್ಷ್ಮಿನ ಎತ್ಬಿಟ್ವಿ. ಸೊ ನಾವು ವಿಸರ್ಜನೆ ಎಲ್ಲ ಮಾಡಿದಾಗಿದೆ ಬೆಳಗ್ಗೆನೆ. ಬಟ್ ನಮ್ಮ ಅತ್ತೆ ಫ್ರೆಂಡ್ಸ್ ಮನೆಯಲ್ಲೆಲ್ಲ ಅವ್ರು ಆಲ್ಮೋಸ್ಟ್ 3 ಡೇಸ್ ಏನೋ ಇಟ್ಕೋತಾರಂತೆ. ಸೊ ಪೌರ್ಣಮಿ ಆ ಕನ್ಫ್ಯೂಷನಲ್ಲಿದ್ದರು. ಬಟ್ ನನಗೆ ಸವಿತಾ ಅವರಿದ್ರಲ್ವ, ಸೊ ತಾರಿ ಮತ್ತು ವಿಸ್ಮಯ ಇದ್ದರು. ವಿಸ್ಮಯದೇನು ಪ್ರಾಬ್ಲಮ್, ತಾರಿ ಇನ್ನೂ ಪುಟ್ಟೋನಲ್ವ, ಸೊ ಹಾಗಾಗಿ ಅವನು ಇರ್ತಾನೆ ಅಂತ ಹೇಳ್ಬಿಟ್ಟು ನಾವು ಬೇಗನೆ ಎತ್ಬಿಟ್ವಿ. ಆ್ಯಂಡ್ ಮೋರ್ ಓವರ್ ನಾನು ಸಂಡೇ ನಾಳೆ ಎಲ್ಲಿಗೋ ಹೋಗ್ಬೇಕಾಗಿದೆ. ಸೊ ಹಾಗಾಗಿ ಎಲ್ಲ ರಿಸ್ಕ್ ತೊಗೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಶುಕ್ರವಾರ ಸಂಜೆನೇ ರಾತ್ರಿ ಆರತಿ ಎಲ್ಲ ಮಾಡಿ ದೇವ್ರನ್ನೆಲ್ಲ ಕದಲಿಸಿ, ಸೊ ಬೆಳಗ್ಗೆನೇ ಎತ್ಬಿಟ್ವಿ. ಇವತ್ತಿನ ಬೆಳಗ್ಗೆ ಎಲ್ಲ ಕ್ಲಿಯರ್ ಮಾಡಿದ್ವಿ, ಸೊ ಎತ್ತಿದ್ವಿ. ಬಟ್ ನಮ್ಮ ಅತ್ತೆ ಫ್ರೆಂಡ್ಸ್ ಮನೆಯಲ್ಲೆಲ್ಲ 3 ಡೇಸ್ ಇಟ್ಕೋತಾರೆ. ಸೊ ಸಂಡೇ ಅವ್ರ ಮಂಡೇ ಎತ್ತುತ್ತಾರಂತೆ. ಸೊ ಹಾಗಾಗಿ ಅವ್ರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗ್ತಾ ಇದ್ದೀವಿ ಈಗೆಲ್ಲರೂ. ಸೊ ನಿನ್ನೆ ಬರೀ ನಮ್ಮ ರೋಡ್ ಅಷ್ಟೇ ಓಡಾಡಿರೋದು. ಸೊ ಅತ್ತೆ ಫ್ರೆಂಡ್ಗಳೆಲ್ಲ ಬೇರೆ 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 ರೋಡ್ಗಳಲ್ಲಿದ್ದಾರೆ. ಸೊ ಅವ್ರ ಮನೆಗೆ ಹೋಗಿ ಬರಬೇಕು ಇವತ್ತು. ಸೊ ವರ್ಷ ವರ್ಷವೂ ಇದೇ ಪದ್ಧತಿ. ಲೈಕ್ ಫ್ರೈಡೇ ನಮ್ಮ ಮನೆಯಲ್ಲಿ ಹಬ್ಬ ಮಾಡೋದು, ಸ್ಯಾಟರ್ಡೇ ಅವ್ರ ಮನೇಲಿ ಅರ್ಶಿನ ಕುಂಕುಮಕ್ಕೆ ಹೋಗೋದು. Because ಅವ್ರು 3 ಡೇಸ್ ಎಲ್ಲ ಇಟ್ಕೋತಾರೆ. ಹಾಗಾಗಿ ಸೊ ಇವತ್ತು ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀರಿ. ಬೆಳಗ್ಗೆನೇ ದೇವರೆತ್ತಿದ್ದು ತಿಂಡಿ ಎಲ್ಲ ಮುಗಿಸ್ಕೊಂಡು ಈಗ ಹೊರಡೋಣ ಅಂತ ಅಂದ್ಕೊಂಡಿದ್ದೀರಿ. ಆ್ಯಂಡ್ ಮೋಡ ಅಂತೂ ಸಿಕ್ಕಾಪಟ್ಟೆನೇ ಬಂದಿದೆ. ನೋಡೋಣ ಹೇಗೆ ಹೋಗುತ್ತೆ ಡೇ ಅಂತ ನಿಮಗೂ ತೋರಿಸ್ತೀನಿ. ಯಾರ್ಯಾರ ಮನೇಲಿ ಯಾವ್ಯಾವ ಥರ ಲಕ್ಷ್ಮಿ ಕೂರಿಸಿದ್ದಾರೆ ಅಂತ ಕೂಡ ತೋರಿಸ್ತೀನಿ. ಬನ್ನಿ ಒಂದು ರೌಂಡ್ ಹೋಗಿ ಬರೋಣ, <laughs> ಹೇಗಿರುತ್ತೆ ಅಂತ ನಿಮಗೂ ತೋರಿಸ್ತೀನಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಹಾಗೆ ಇವತ್ತಾಗಿರುತ್ತೆ ರಕ್ಷಾಬಂಧನು, ಸೊ ಸ್ಯಾಟರ್ಡೇ. ಆ್ಯಂಡ್ ಹಾಗೆ ಸವಿತಾ ಕೂಡ ಬಂದಿದ್ಲು. ಸವಿತಾ ಚಂದು ಅವ್ರಿಗೆ ವರ್ಷ ವರ್ಷನೂ ಬಂದು ರಾಖಿ ಕಟ್ಟಿ ಹೋಗ್ತಾರೆ. ಸೊ ಈ ಸಲನೂ ರಾಖಿ ತಗೊಂಡು ಬಂದಿದ್ಲು. ಸೊ ರಾಖಿ ಕಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು ಸೊ ಪೆನ್ನು ಎಲ್ಲ ಗಿಫ್ಟ್ ಮಾಡಿ ತುಂಬ ಚೆನ್ನಾಗಿರೋ ಬ್ಯೂಟಿಫುಲ್ ರಾಖಿಯನ್ನು ತಂದು ರಾಖಿ ಕಟ್ಟಿದ್ಲು. ಸೊ ಅದಾಗಿದ ನಂತರ ನಾವು ಹೊರಟಿದ್ದು ಕುಂಕುಮಕ್ಕೆ ಅಂತ ಹೇಳ್ಬಿಟ್ಟು. ಸೊ ಆನ್ the way ಹೋಗ್ತಾನೆ ನಮ್ಮತ್ತೆ ಇನ್ನೊಂದು ಫ್ರೆಂಡ್ ಕೂಡ ಸಿಕ್ಕಿದ್ರು. ಸೊ ಆ ಫ್ರೆಂಡ್ ಮನೆಗೆ ಶಶಿ ಆಂಟಿ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಕೂಡ ಹೋಗಿದ್ವಿ ಕುಂಕುಮಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಅವ್ರ ಮನೆ ದೇವ್ರ ಮನೆ ಸ್ವಲ್ಪ ಅಗಲವಾಗಿದೆ, ಚೆನ್ನಾಗಿದೆ ದೊಡ್ಡದಾಗಿ. ಸೊ ಅಲ್ಲೇ ಎಲ್ಲ ಕೂರಿಸಿ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು ಅವರು. ಇವರೆಲ್ಲ 3 ದಿನ ಎಲ್ಲ ಇಡ್ತಾರೆ. ಸೊ ನೋಡಿ ಫುಲ್ ಚೆನ್ನಾಗಿ ಮಾಡಿದರು. ಆ್ಯಂಡ್ ಹಾಗೆ ಇವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಬಂದ್ವಿ. ಕೂಡ ಇವ್ರ ಮನೆಗೆ ಫಾರ್ the first time ಬಂದಿದ್ದು, ನಾನು ಬಂದಿರಲಿಲ್ಲ. ಸೊ ದೇವ್ರನ್ನೆಲ್ಲ ನೋಡಿ ದೇವ್ರಿಗೆ ಅಕ್ಷತೆ ಹಾಕಿ ಈಗ ಅರ್ಶಿನ ಕುಂಕುಮ ತಗೋತಾ ಇದ್ದೀವಿ. ಆ್ಯಂಡ್ ಇವರೇ ಇಲ್ಲಿ ಬರ್ತಾರೆ ನೋಡಿ, ಇವರೇ ಶಶಿ ಆಂಟಿ ಅಂತ ಹೇಳ್ಬಿಟ್ಟು. ಸೊ ಇವ್ರ ಮನೆಗೆ ಬಂದಿದ್ದೀವಿ ಈಗ, ಅಮ್ಮ ಆಂಟಿ, ನಾನು, ನಮ್ಮ ಅತ್ತೆ ಎಲ್ಲ.
ಕೃಷ್ಣನ ಮೇಲೆ ಹೂವು ಬಿತ್ತು. ಕೃಷ್ಣನ ಮೇಲೆ ಹೂವು ಬಿತ್ತ ನೋಡ್ದಾ?
ಅವ್ರ ಮನೆ ಮುಗಿಸ್ಕೊಂಡು ನೆಕ್ಸ್ಟ್ ರೋಡಲ್ಲೇ ಇರೋದು ಪದ್ಮ ಆಂಟಿ ಮನೆ. ಸೊ ಇವ್ರನ್ನೆಲ್ಲ ಲಾಗಲ್ಲಿ ನೋಡಿರ್ತೀರ. ಸೊ ಈ ಆಂಟಿ ಮನೆಗೆ ನಿನ್ನೆ ನಾವು ಬರೋಕ್ಕಾಗಿರಲಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ದೀವಿ. ಆ್ಯಂಡ್ ಆಲ್ರೆಡಿ ಇವರು ತಿಂಡಿಗೆ ಎಲ್ಲ ರೆಡಿ ಮಾಡಿಬಿಟ್ಟಿದ್ರು. ಆ್ಯಂಡ್ ಹಾಗೆ ಒಂದು ಸ್ವಲ್ಪ ಸ್ವಲ್ಪ ತಿಂಡಿ ಅಂತ ಹೇಳ್ಬಿಟ್ಟು ಈಗ ಕೂತ್ಕೊಂಡಿದ್ದೀವಿ. ಆ್ಯಂಡ್ ಇವ್ರ ಮನೆ ವರಮಹಾಲಕ್ಷ್ಮಿ ಹಬ್ಬ ಈ ಥರ ಇತ್ತು ನೋಡಿ. ಒಂದೊಂದು ಮನೇಲಿ ಒಂದೊಂದು ಥರ ಡಿಫ್ರೆಂಟಾಗಿ ಇದೆ ಅಲ್ವಾ?
ಅವರಿಬ್ರು ಆ ಕಡೆ ಕೂತ್. ತುಪ್ಪ ಹಾಕ್ಲೇನಕ್ಕ?
ಚೂರು.
ಹಾಕ್ಲಾ ಚಿನ್ನ? ತುಪ್ಪ ಹಾಕ್ಲಾ?
ನೋಡಿ, ಇಷ್ಟು ವೆರೈಟಿ ಬೆಳಗ್ಗೆನೆ ರೆಡಿ ಮಾಡಿಬಿಟ್ಟಿದ್ರು ಇವರು. ಸೊ ಇಲ್ಲೆಲ್ಲ ತಿಂಡಿ ಮುಗಿಸ್ಕೊಂಡು ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಸೊ ಇವ್ರು ಪದ್ಮ ಆಂಟಿ ಅರ್ಶಿನ ಕುಂಕುಮ ತೊಗೊಂಡು ಇವರು ಕೂಡ ನಮ್ಮ ಜೊತೆ ಜಾಯ್ನ್ ಆಗ್ತಾರೆ. ಈಗ ತುಳಸಿ ಆಂಟಿ ಮನೆಗೆ ಹೋಗಬೇಕು. ಸೊ ತುಳಸಿ ಆಂಟಿ ಮನೆ ಒಂದು ಸ್ವಲ್ಪ ದೂರ ಇರೋದ್ರಿಂದ ಎಲ್ಲರೂ ಒಟ್ಟಿಗೆ ಆಟೋದಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಅಲ್ಲಿಗೆ ಹೊರಟಿದ್ದೀವಿ. So finally here we Tulasi aunty ಮನೆಯಲ್ಲಿ. ಸಿ, ಇದು ವರಮಹಾಲಕ್ಷ್ಮಿ ಹಬ್ಬ ಬಂದು ತುಳಸಿ ಆಂಟಿ ಮನೆಯಲ್ಲಿ. ಸಿ how such beautiful ಅಲ್ವಾ? ನನಗೆ ಈ ವೆಂಕಟೇಶ್ವರ ಪೇಂಟಿಂಗ್ದಂತೂ, ತಂಜಾವೂರು ಪೇಂಟಿಂಗ್ದಂತೂ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಅವ್ರ ಮನೇಲಿ ಅಷ್ಟೇ ದೊಡ್ಡದಾಗಿದೆ, ಲೈಕ್ ಏನು ದೇವ್ರ ಮನೆ. ಸೊ ಹಾಗಾಗಿ ಅದು ದೊಡ್ಡ ವಿಗ್ರಹಗಳೆಲ್ಲ ಇಡ್ಬೋದು. ಅದಾಗಿದ ನಂತರ ಸ್ವಲ್ಪ ಕಾಫಿ, ಟೀ ಎಲ್ಲ ಕುಡ್ಕೊಂಡು ಸ್ವಲ್ಪ ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. Because ತಿಂಡಿ ಎಲ್ಲ ಆಗಿತ್ತು ಪದ್ಮ ಆಂಟಿ ಮನೇಲಿ. ಇಲ್ಲೇನು ಬೇಡ, ಬರೀ ಕಾಫಿ ಕುಡಿ ಸಾಕು ಅಂತ ಕೇಳಿದ್ವಿ. ಆ್ಯಂಡ್ ತಾರಿ ಕೂಡ ಬಂದಿದ್ದ ನಮ್ಮ ಜೊತೆಯಲ್ಲಿ. ಸೊ ಕಾಫಿ ಎಲ್ಲ ಕುಡಿದು ಸ್ವಲ್ಪ ಹೊತ್ತು ಮಾತಾಡಿ ಈಗ ನೆಕ್ಸ್ಟ್ ಮನೆಗೆ ಹೊರಡಬೇಕು. ಹಾಗಾಗಿ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಆ್ಯಂಡ್ ಆಂಟಿ ಅವ್ರದ್ದು ನ್ಯೂ ಎಂಟ್ರಿ ಕೂಡ ಆಗಿದೆ ಫ್ಯಾಮಿಲಿಗೆ, ಹೊಸ ಕಾರ್ ಕೂಡ ತೊಗೊಂಡಿದ್ದಾರೆ. ಸೊ ಅದ್ರದ್ದು ಸ್ವೀಟ್ ಕೂಡ ಇರುತ್ತೆ ಇವತ್ತು. ನೋಡಿ, ತಾರಿ ಎಲ್ಲೆಲ್ಲಿ ಓಡಾಡ್ತಿದ್ದಾನೆ ಗೊತ್ತಾ? ಫುಲ್ ಬರೀ ಓಡಾಡಿದ್ದೆ, ಆದರೆ ರೋಡಲ್ಲಿ ನಡ್ಕೊಂಬರೋದಕ್ಕೆ ಮಾತ್ರ ಅದಕ್ಕೆ ಸುಸ್ತಾಗುತ್ತೆ. ಸೊ ಈಗ ಅರ್ಶಿನ ಕುಂಕುಮ ತೊಗೊಂಡು ಗೌರಮ್ಮ ಆಂಟಿ ಮನೆಗೆ ಹೋಗ್ಬೇಕು. ಸೊ ಇವ್ರ ಮನೆಗೆ ಹೋಗಬೇಕು. ಗೌರಮ್ಮ ಆಂಟಿ ಅಲ್ಲಿಂದ ಹಾಗೆ ಬಂದಿದ್ರು, ನಾವೆಲ್ಲ ಆಟೋದಲ್ಲಿ ಹೋಗಿದ್ವಿ. ಅವ್ರ ಮನೆಗೂ ತುಳಸಿ ಆಂಟಿ ಮನೆಗೂ ತುಂಬಾ ಹತ್ರ. ಸೊ ಹಾಗಾಗಿ ಅವ್ರು ಅಲ್ಲಿಂದ ಹಾಗೆ ಬಂದಿದ್ದರು, ನಾವೆಲ್ಲ ಆಟೋದಲ್ಲಿ ಹೋಗಿದ್ವಿ. ಇದನ್ನು ಮುಗಿಸ್ಕೊಂಡು ಈಗ ಗೌರಮ್ಮ ಆಂಟಿ ಮನೆಗೆ ಹೋಗಬೇಕು. ಸೊ ಅಂಕಲು ಕಾರ್ ತಂದಿರೋದಕ್ಕೆ ಸ್ವೀಟ್ಸ್ ಎಲ್ಲ ತಂದುಕೊಟ್ಟು ಹೊರಗಡೆ ಹೋಗಿದ್ರು. ಸೊ ನೋಡಿ, ಸ್ವೀಟ್ಸು ಪ್ಲಸ್ ವರಮಹಾಲಕ್ಷ್ಮಿ ಹಬ್ಬದ್ದು ಎಲ್ಲ ಒಟ್ಟಿಗೆ ಸೇರಿ ಕೊಡ್ತಾ ಇದ್ದಾರೆ. ಆ್ಯಂಡ್ ಹರ್ಷಿತಾ ಕೂಡ ಯಾರೋ ರಿಲೇಷನ್ ಅವ್ರು ಬಂದಿದ್ರು ಅಂತ ಹೇಳ್ಬಿಟ್ಟು ಹೊರಗಡೆ ಹೋದ್ಲು. ಅವಳಂತೂ ವೀಡಿಯೋ ಕ್ಲಿಪ್ಪಿಂಗಿಗೆ ಬಂದಿಲ್ಲ ಬಿಡಿ ಅಲ್ಲಿ. ಸೊ ಈ ವಿಡಿಯೋ ನೋಡಿದ್ಮೇಲೆ ಗೊತ್ತಾಗಿರುತ್ತೆ ಅವಳಿಗೆ, ಅವಳೆಲ್ಲೂ ನಮ್ಮ ಜೊತೆ ಇರಲೇ ಇಲ್ಲ ಅಲ್ಲಿ ಅಂತ.
ನನಗೆ ಈಜು ಬರ್ತಾವ ಕಣೆ.
ಸೊ ಹಾಗೆ ಈ ಗ್ಯಾಂಗ್ ಜೊತೆ ಒಂದು ಫೋಟೋ ಕೂಡ ಕ್ಲಿಕ್ ಮಾಡಿಕೊಂಡೆ. ಅದನ್ನೆಲ್ಲ ಮುಗಿಸ್ಕೊಂಡು ಬಂದಿದ್ದು ಗೌರವ ಆಂಟಿ ಮನೆಗೆ. ಸೊ ಇಲ್ಲಿ ಮೊದಲೇ ಅಡುಗೆ ರೆಡಿ ಮಾಡಿಬಿಟ್ಟಿದ್ರು ಮಧ್ಯಾಹ್ನದ ಊಟಕ್ಕೆ ಇಲ್ಲಿಗೆ ಅಂತ ಹೇಳ್ಬಿಟ್ಟು. ಸೊ ಊರಿಂದ ಗೌರಮ್ಮ ಆಂಟಿಯವ್ರ ರಿಲೇಷನ್ಸ್ ಕೂಡ ಎಲ್ಲರೂ ಬಂದಿದ್ದರು. ಆ್ಯಂಡ್ ಹಾಗೆ ಗೌರಮ್ಮ ಆಂಟಿ ಮಗಳು ಕೂಡ ಬಂದಿದ್ದರು.
ಮಾಡೇ ಪುಟ್ಟಿ.
ಇಲ್ಲ ನೋಡು ತಾರಕ್. ಗೌರಮ್ಮ ಆಂಟಿಯವ್ರ ಮನೆಯ ಲಕ್ಷ್ಮಿ ಈ ಥರ ಇದೆ ನೋಡಿ. ಒಂಥರ ಡಿಫ್ರೆಂಟಾಗೇ ಉಡ್ಸಿದ್ದಾರೆ ಅಲ್ವಾ ಇವ್ರ ಸ್ಯಾರಿ. ವರ್ಷ ವರ್ಷವೂ ಇವರು ಸ್ವಲ್ಪ ಡಿಫ್ರೆಂಟಾಗಿ ಈ ಥರನೇ ಉಡ್ಸೋದು. ಸೊ ಈ ಥರ ಇದೆ ಇವರ ಮನೆಯ ವರಮಹಾಲಕ್ಷ್ಮಿ.
ಎಲ್ಲೂ ಸೆಟ್ ಆಗಿಲ್ವ?
ಯಾರು ಬಟ್ಟೆ ಕೊಡ್ಸಿದ್ದು?
ಹೌದ್ರಾ?
ಹೊಸ ಬಟ್ಟೆ ಯಾರು ಕೊಡ್ಸಿದ್ದು?
ನೀವು.
ನಮ್ಮ ವಾಕ್ ಪ್ರಕಾರ ಇರಲ್ಲ. ಅದರಿಂದ ಅಡ್ಜಸ್ಟ್ ಆಗಿ ಆದ್ರೂ ಪರವಾಗಿಲ್ಲ. ಮೂರ್ನಾಲ್ಕು ಜನ ಪೇಪರ್ಗಳು.
ಗುಡ್ ಬಾಯ, ಬ್ಯಾಡ್ ಬಾಯ?
ಅದೇ ಗೋಳು.
ಗುಡ್ ಬಾಯ್. ಮತ್ತೆ ಗುಡ್ ಬಾಯ್ ಹಿಂಗಾಡ್ತಾ ಇದೀಯಾ? ಗುಡು ಗುಡು ಅಂತ.
ಗುಡ್ದಳ್ಳಿ ತಮ್ಮೆ.
ಇಲ್ಲಿ ಬಂದು
ಇಲ್ಲ, ಒಬ್ರು ಭಯನೂ ಇಲ್ಲ ಅಂದ್ರೆ ಮಕ್ಳು ಮೇಂಟೈನ್ ಮಾಡಕ್ಕಾಗಲ್ಲ.
ನೀವು ಹೊಸ ಮನೆನೇ ನೋಡ್ತಿದ್ದೀರ.
800 ಅಡಿ ಇದ್ರೆ ನಿಮಗೆ ಸರಿ.
ನೋಡ್ಸು ಅಂತ ಮನೇಲಿ ಹೇಳ್ದೆ ನಾನು.
ಸಿದ್ದೇಶ್ವರ ಎಲ್ಲ.
ಮನೆಯಲ್ಲಿ ಯಾವತ್ತು ಅದು ಚೆನ್ನಾಗದೆ. ಮೆಟ್ರೋಗೆಲ್ಲ ಹತ್ರ ಅಲ್ವಾ? ಅಲ್ಲೂ ರೇಟ್ ಜಾಸ್ತಿನೇ.
ಎಣ್ಣೆ ಹೆಂಗೈತೆ ಅಂತ ಹೇಳ್ಬಿಡ್ರಿ ಆಮೇಲೆ.
ಮೆಟ್ರೋಗೆಲ್ಲ ಹತ್ರ.
ಎಲ್ಲ ಲೋನ್ ಇಲ್ಲದೆ ಬೇಕಲ್ಲ.
ಸಿಗ್ತಾವೆ ಸುಮ್ಮನೆ ನೋಡಿದ್ರೆ ಸಿಗ್ತವೆ, ವಿಚಾರಿಸಿ ತಗೊಂಡು.
ಚಲ್ತಾರೆ.
ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿ, ಮಳೆ ಬರೋ ಥರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇವರೆಲ್ಲ ಈಗ ನಮ್ಮ ಮನೆಗೆ ಬರಬೇಕು. ಸೊ ಹಾಗೆ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಇವರೇ ಗೌರಮ್ಮ ಆಂಟಿ ಮಗಳು ಕೂಡ, ಚೈತ್ರಕ್ಕ ಅಂತ ಹೇಳ್ಬಿಟ್ಟು.
ಹಾ, ಒಳ್ಳೆ ಕಥೆ ಆಯ್ತಲ್ಲಪ್ಪ. ಜೊತೆಲೇನೆ ಬಿಡ್ಲಿಲ್ಲ.
ಇವರೆಲ್ಲ ಈಗ ನಮ್ಮ ಮನೆಗೆ. ಸೊ ಮಳೆ ಅಂತೂ ಸಿಕ್ಕಾಪಟ್ಟೆಗೆ ಜೋರು ಬರ್ತಾಯಿತ್ತು ಹೊರಗಡೆ. ಆ್ಯಂಡ್ ನಾನಂತೂ ವೀಡಿಯೋನೇ ಕ್ಯಾಪ್ಚರ್ ಮಾಡಿಲ್ಲ. ಸೊ ನಮ್ಮ ಮನೇಲಿ ಓನ್ಲಿ ಸ್ನ್ಯಾಕ್ಸ್, ಬಜ್ಜಿ ಮತ್ತು ಟೀ, ಕಾಫಿ ಅಷ್ಟೇ ಆಗಿದ್ದು.
ಮಳೆ ಬಂದಿದ್ದು ಒಳ್ಳೇದೇ ಆಯ್ತು. ಇಲ್ಲ ಅಂದಿದ್ರೆ ಇವರೆಲ್ಲ ಒಂದು ಹಾಫ್ ಅನ್ ಅವರ್ಗೆ ಇದ್ದು ಹೊರ್ಟ್ಬಿಡ್ತಿದ್ರು.
because ಊಟ ಜಾಸ್ತಿನೇ ಓವರ್ಲೋಡ್ ಆಗೋಗ್ಬಿಟ್ಟಿತ್ತು. ಆ್ಯಂಡ್ ನಮ್ಮ ಮನೆಗೆ ಹರ್ಷಿತಾ ಕೂಡ ಬಂದಿದ್ಲು.
ಸೊ ಮಳೆ ಬಂದಿರೋದ್ರಿಂದ ಒಂದು 2.5 hours ಮಾತಾಡ್ಕೊಂಡು ಇದ್ವಿ ಆರಾಮಾಗಿ.
ಆ್ಯಂಡ್ ಈ ಎಂಡಿಂಗಲ್ಲಿ ಮಾತ್ರ ಅವಳು ನಮ್ಮ ಜೊತೆ ಜಾಯ್ನ್ ಆಗಿದ್ದು.
ಆ್ಯಂಡ್ ಹರ್ಷಿತಾ ಕೂಡ ಲಾಸ್ಟಲ್ಲಿ ಬಂದಿದ್ದು.
ಸೊ ಸಿಕ್ಕಾಪಟ್ಟೆ ಜೋರು ಮಳೆ ಬಂತು. ಅದು ಏನಕ್ಕೂ ಅಂತಲೂ ಗೊತ್ತಿಲ್ಲ.
ಅವಳು ಕೂಡ ಫಸ್ಟ್ ಟೈಮ್ ಇಷ್ಟೊತ್ತು ನಮ್ಮ ಮನೇಲಿ ಇದ್ದಿದ್ದು.
ಒಂದು ಆಲ್ಮೋಸ್ಟ್ 2 ಅವರ್ಸ್ ಮಳೆ ಬಂತು. ಸೊ ಇವರೆಲ್ಲ ನಮ್ಮ ಮನೇಲಿ ಅಷ್ಟೊತ್ತವರೆಗೂ ಚೆನ್ನಾಗಿ ಮಾತಾಡ್ಕೊಂಡು ಆರಾಮ್ಸೆ ಇದ್ವಿ.
ಸೊ ಒಂದು ಸ್ವಲ್ಪ ಸವಿತಾ ಎಲ್ಲ ಇದ್ರಲ್ವಾ, ಸ್ವಲ್ಪ ಮಾತಾಡಿಕೊಂಡು ಮಳೆ ಅಂತೂ ಕೊನೆಗೂ ಬಿಡಲಿಲ್ಲ. ಅದೇ ಮಳೆ.
ಸ್ವಲ್ಪ ಮಳೆ ಕಡಿಮೆ ಆಯಿತು ಅಂತ ಅವರೆಲ್ಲ ಹೊರಟರು. ಆ್ಯಂಡ್ ನಾನು ಕೂಡ Amazon ಇಂದ ರಾಖಿ ಆರ್ಡ್ರ್ ಮಾಡಿದ್ದೆ. ಸೊ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ರಾಖಿ ಆರ್ಡ್ರ್ ಮಾಡಿದ್ದೆ. ನಾನು ಬಂದು ಸಿಲ್ವರ್ ರಾಖಿ ಆರ್ಡ್ರ್ ಮಾಡಿದ್ದಿದ್ದು. ಡ್ರೀಮ್ಸ್ ಜ್ಯುವೆಲ್ಸ್ ಅಂತ ಒಂದು ಶಾಪಿಂದ ನಾನು Amazon ಇಂದ ಆರ್ಡ್ರ್ ಮಾಡಿದ್ದಿದ್ದು. ತುಂಬ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಆಗಿ ಹೋಯಿತು. ಆ್ಯಂಡ್ ನಂಬರ್ ಕೂಡ ಅದರಲ್ಲಿ ಇತ್ತು. ಸೊ ಒಳ್ಳೆ ಕ್ವಾಲಿಟಿದು ಒಂದು ಮೋಹನ್ಗೆ, ಒಂದು ರೋಹಿತ್ಗೆ ಅಂತ ಆರ್ಡ್ರ್ ಮಾಡಿದ್ದಿದ್ದು. ಸೊ ಹಾಗೆ ಮಳೆಯಲ್ಲೇ ಹೋಗಿ ಬೇಗ ಬೇಗನೆ ತುಂಬಾ ಲೇಟಾಗಿ ಹೋಗಿತ್ತು. Because ಒಂದು ಆಲ್ಮೋಸ್ಟ್ 9 ಓ ಕ್ಲಾಕ್ ಆಗೋಗಿತ್ತು. ರೋಹಿತ್ನ ಕರೆದು ಅವನಿಗೂ ಕೂಡ ಅಲ್ಲಿ ರಾಖಿ ಕಟ್ಟಿ, ಹಾಗೆ ಸ್ವೀಟ್ಸ್ ಕೂಡ ಆರ್ಡ್ರ್ ಮಾಡ್ಕೊಂಡಿದ್ದೆ ಜಿಪ್ಟೋಯಿಂದ. ಸೊ because ಅಷ್ಟು ಮಳೆ ಇತ್ತು, ಹೊರಗಡೆ ಹೋಗೋಕ್ಕೆ ಆಗಿರಲಿಲ್ಲ ನಮಗೆ ಅವತ್ತು. ಸೊ ಮಳೆಯಲ್ಲೇ ಹೋಗಿ ಅವನಿಗೂ ಕೂಡ ರಾಖಿ ಕಟ್ಟಿ, ಸ್ವೀಟ್ಸ್ ತಿನ್ನಿಸಿ, ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು, ಹಾಗೆ ಒಂದಷ್ಟು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು, ನೋಡಿ ಏನು ತರಲೆಗಳಾಡ್ತಾರೆ ಆ ಮಳೆಯಲ್ಲೂ ಕೂಡ. ಸೊ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡು ಮನೆ ಕಡೆಗೆ ಬಂದ್ವಿ. ಮೋಹನ್ಗೆ ಹೋಗಿ ಕಟ್ಟೋದಕ್ಕೆ ಆಗಿರಲಿಲ್ಲ. ಸೊ ನಾನು ಆವತ್ತಿನ ದಿನ ಹೋಗಿ ಕಟ್ಟೋದಕ್ಕಾಗಲ್ಲ, ಬಟ್ ಅದಾದಮೇಲೆ ಯಾವತ್ತೇ ಸಿಕ್ಕಿದ್ರು ಅವನಿಗೆ ರಾಖಿ ಕಟ್ತೀನಿ. ಬಟ್ ಇಲ್ಲಿರೋದು ನನ್ನ ತಮ್ಮ ಅಂದರೆ ಇವನೇ ರೋಹಿತ್. ಸೊ ತುಂಬ ದಿನ ಆಗಿತ್ತು ಅವರು ಕೂಡ ನೋಡಿ. ಸೊ ಅಲ್ಲಿ ಹೋಗಿ ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಹಾಗೆ ಮನೆಗೆ ರಿಟರ್ನ್ ಆದ್ವಿ. ಮನೆಗೆ ರಿಟರ್ನ್ ಆದರೂ ಕೂಡ ಮಳೆ ಅಂತೂ ನಿಂತಿರಲಿಲ್ಲ.
ಸೊ ನೋಡಿದ್ರಲ್ಲ ಈ ವ್ಲಾಗ್ ಹೇಗಿತ್ತು ಅಂತ. ಸೊ ಯಾರ್ಯಾರ ಮನೇಲಿ ಯಾವ್ಯಾವ ಥರ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ರು ಅಂತ ನಿಮಗೂ ಕೂಡ ತೋರಿಸಿದ್ದೀನಿ. ಸೊ ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹಾಗೆ ಮೋರ್ ಮೋರ್ ಸೊ ಎಲ್ಲ ವೀಡಿಯೋಸ್ನು ಕಂಪ್ಲೀಟಾಗಿ ವಾಚ್ ಮಾಡಿ. Thank you for watching this vlog. Lots of love. Thank you.